ಯಾವ ತರ ಬಂದಿದೆ? ಒಳ್ಳೆ ಬಂದಿದೆಯಲ್ಲ, ಒಳ್ಳೆ ಆಯ್ತಲ್ಲ ವಿಡಿಯೋ.
ಪರಮಾತ್ಮನು ಕಾಣ್ತಾ ಇದ್ದೇವೆ ನಾವು.
ಹಾ
ದಕ್ಷಿಣಾಭಿಮುಖದಲ್ಲಿ ಇದ್ದವರು ನೆಲೆಯಾದ ನಿಂತಹ ದೈವಗಳು ನಾವು ಧರ್ಮರಕ್ಷಣೆ ಮಾಡ್ತೇವಂತಹ ಸಂದರ್ಭದಲ್ಲಿ ನೋಡ್ತಾ ಇದ್ದೇವೆ.
ಹ್ಮ್ ಹಾ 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 ಹ್ಮ್ ಆಹಾ ಹಾ ಹಾ
ನಮ್ಮ ದೃಷ್ಟಿ ಅತ್ತರಿಸಿದಾಗ ಕಟ್ಟದಿಂದ ಎರಡು ದೈವಗಳು ಬರ್ತಾ ಇದ್ದಾವೆ. ಬರುವವರು ಯಾರು ಎಂಬುದಾಗಿ ನಮಗೆ ಪ್ರಶ್ನೆ. ಅವರು ಯಾಕೆ ಬಂದಿದ್ದಾರೆ, ಉದ್ದೇಶ ಏನು ತಿಳಿದುಕೊಳ್ಬೇಕು ಎಂಬುದಾಗಿ ನಮ್ಮ ಕುತೂಹಲ.
ಅಲ್ವಾ?
ಹಾಗಾದ್ರೆ ಬಂದಿರುವಂತಹ ಉದ್ದೇಶ ಯಾಕಿರಬಹುದು?
ಯಾಕೆ
ಹೋಗುವಲ್ಲ, ಹೋಗುವ, ಇದೊಂದು ಆಡ್ಕೊಂಡು ಹೋಗುವ. ಇದೊಂದು ಎಂಟ್ರಿ ಮುಗ್ದು ಕೂಡಲೇ ಹೋಗುವ. ಯಾವ ಎಂಟ್ರಿ? ಅಷ್ಟೇ. ಹಾ, ದೇವರಿಗೆ ಸ್ಟೇಜ್ ಹೊರಗಡೆ ಒಳಗಡೆ ಹೋದ ಕೂಡಲೇ ಹೋಗುವ. ಬೇಡ, ಸಾಕು, ಹೋಗುವ ಈಗ. ನಡಿ ಹೋಗುವ.
ಹಾ
ಧರ್ಮವನ್ನು ಉಳಿಸಿಕೊಂಡು ಬಂದವರಾಗಿದ್ದೇವೆ.
ಸತ್ಯ.
ನಮ್ಮ ಪಾಲಿಗೆ ಅಡ್ಡ ದಾರಿ ಹಿಡಿಯುತ್ತಿರುವ ದೇಶಕ್ಕಾಗಿ ಬಂದವರವರಾಗಿದ್ದಾರೆ.
ಹಾ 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 ಏನು ಅವನಿದ್ದಾನೆ, ಕೇಳಬೇಕಲ್ವಾ?
ಅವರಿಗೆ ಉದ್ದೇಶಪೂರ್ವಕವಾಗಿ ಅವರಿಗೆ ನೆಲೆಯನ್ನು ಕೊಡಬಾರದು. ಕಾರಣ ಇಷ್ಟೇ ಅಲ್ಲ, ಯಾರಿದ್ದಾರೆ ಅಲ್ವಾ? ಅಲ್ವಾ?
ದೈವಗಳೇ,
ಯಾಕೆ ಭಯ ಪಡುತ್ತಾ ಇದ್ದೀರಿ?
ಕಾರಣ ಉಂಟು.
ಭಯ ಪಡಬೇಕಂತ ಅವಶ್ಯಕತೆಯೇ ಇಲ್ಲ.
ಬರ್ತಾ ಇರುವಂತ ರಭಸ ನೋಡಿದ್ರೆ ಭಯ ಆಗ್ತದೆ, ಬರ್ತಾ ಇರುವಂತ ರಭಸ ನೋಡಿದ್ರೆ ಭಯ ಆಗ್ತದೆ ನಮ್ಗೆ.
ನಾವು ಆ ಹೌದಾ ಮಾಡುವಂತ ಕಾರ್ಯ ಇಷ್ಟನ್ನು ಮಾಡದೆ ಹೋದಂತಾದ್ರೆ ಯಾವುದೇ ವಿಪ ವಿಪತ್ತು ಬಂದಂತೆ ಹೋದಂತಾದ್ರೆ ನಮ್ಮ ಪಾಲಿಗೆ ಎದುರಿಸುವಂತ ಆ ಧೈರ್ಯ ಸಾಮರ್ಥ್ಯ ನಮ್ಮ ತಾಯಿಯಾದವಳು ಕೊಟ್ಟಿದ್ದಾಳೆ.
ಹಾ, ಆದ್ರೆ ಹಾ ಹಾ ಹೌದು.
ಅದೇ ರೀತಿಯಲ್ಲಿ ಕ್ಷೇತ್ರವನ್ನು ಕಾಪಾಡಿಕೊಂಡು ಬಂದಂತ ತೆರದಲ್ಲಿ ಯಾವುದೋ ಒಂದು ಅಪರಿಚಿತ ವ್ಯಕ್ತಿಗಳು ನಮ್ಮ ಪಾಲಿಗೆ ಆಗಮನ ಆಗ್ತದೆ ಅಂತ ಆದ್ರೆ ಸುಮ್ಮನೆ ಸರಿಯಲ್ಲ, ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡದೆ ಹೋದಂತ ಆದ್ರೆ ನಮ್ಮ ಪಾಲಿಗೆ ಉತ್ತರ ದೊರಕುತ್ತದೆ. ತಡ ಮಾಡುವುದಲ್ಲ, ಆದಷ್ಟು ಬೇಗ ನೀನು ಆ ಒಬ್ಬನಿಂದ ಹೋದದ್ದೇ ಹೋದಂತಾದ್ರೆ ಕಾರ್ಯ ಸಲ್ಲದು.
ಹಾಗಾದ್ರೆ ಹೊರಟೆ ಈಗ ಒಗ್ಗಟ್ಟಿನಲ್ಲಿ ಹಾ
ಬಲಿಷ್ಠರಾಗುತ್ತಾರೆ ಎಂಬುದಕ್ಕಾಗಿ ನೀವಾಡುವಂತ ಮಾತಿನಿಂದಲೇ ಅದರ ಬಗ್ಗೆ ತಿಳಿದಿದ್ದೇನೆ. ಯೋಚನೆ ಮಾಡಬೇಡ, ಒಗ್ಗಟ್ಟಿನಲ್ಲಿ ಬಲ ಉಂಟು. ತಡ ಮಾಡುದಲ್ಲ, ನೇರವಾಗಿ ಆ ಕಡೆ ಬಾ.
ನೇರವಾಗಿ ಹಾ,
ಯಾರಲ್ಲಿ ತಡೆಯುವವರು?
ತಡೆಯುವವರು ನಾವೇ. ಸ್ವರ ಏರಿಸಬೇಡ, ಸ್ಥಳ ನಮ್ಮದ್ದು.
ಹಾ.
ಹಾ, ಜಾಗ್ರತೆ ಮಾಡ್ಕೋ. ಸ್ವರ ಹೆಚ್ಚು ಕಮ್ಮಿ ಆಗುವುದು ಮತ್ತೆ ನಿನಗೆ ಕಷ್ಟ ಆಗ್ತದೆ. ಸ್ಥಳ ನಮ್ಮದ್ದು.
ಕೇಳುವುದಕ್ಕೆ ಬಂದ ಅಲ್ಲದೆ ಸ್ಥಳ ನಿಮ್ಮದ್ದು, ನಮ್ಮನ್ನು ತಡೆದು ಸ್ಥಳ ನಿಮ್ಮದ್ದಂತ ಹೇಳುವವರು ನೀವು.
ಹಾ, ಹೌದಪ್ಪ, ಬಂದವರು ನೀವು. ನೀವು ಯಾರು? ಬಂದ ಉದ್ದೇಶ ಏನು? ನಿಮಗೆ ತಂದೆ ತಾಯಿಗಳು ಯಾರು? ನಿಮಗಿದ್ದಂತ ಹೆಸರೇನು? ಬರುವಂತ ಉದ್ದೇಶ ಎಲ್ಲ ತಿಳಿಸಿ ತಟ್ಟನೆ ತೆರಳಿ ಇಲ್ಲಿಂದ.
ತುಟ್ಟಿ ಬಿಕ್ಕಿದೆ ಅಂತಾದರೆ ಜಾಗ್ರತೆ.
ಯಾಕೆ ಸೊಕ್ಕಿದ್ದಕ್ಕೆ ಬಂದದ್ದು?
ಅಬ್ಬಬ್ಬಬ್ಬ ನಿನ್ನ ಸೊಕ್ಕೆ. ಹೌದಾ?
ಹಾ ಹಾ,
ಈಗ ಈಗೋ ಬಂದವರು ಸಾಮಾನ್ಯ ಎನ್ನುವ ಹಾಗೆ ಭಾವಿಸಬೇಡ.
ಅಸಾಮಾನ್ಯ ವ್ಯಕ್ತಿ ಯಾರು ನೀನು?
ಮಾತಾಂಗಿ ಹಾಗೂ ಭೂತರಾಯರು ತಾಯಿ ಅಪ್ಪಣೆಯನ್ನು ಪಡೆದು ಇಲ್ಲಿಯವರೆಗಾಗಿ ಬಂದವರಿದ್ದೇವೆ.
ಹಾ, ದೇಶ.
ಉತ್ತರದ ಭಕ್ತರನ್ನು ಪೊರೆದು ಇಲ್ಲಿಯವರೆಗಾಗಿ ಬಂದವರು ಯಾಕೆ?
ಹಾ, ಯಾಕೆ
ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದೆ ಹೌದಂತಾದರೆ ಬದುಕುವುದಕ್ಕೆ ಅವಕಾಶ, ಇಲ್ಲಂತಾದರೆ ರುಂಡವನ್ನೇ ಚೆಂಡವನ್ನು.
ಅದೇ ಇಲ್ಲ ಇದ್ರೆ ಹಾ
ಅಧಿಕ ಪ್ರಸಂಗಿಗಳೇ, ಮಾತಂಗಿ ಭೂತರಾಯ ಇಬ್ಬರು ಒಂದಾಗಿ ಬಂದಿದ್ದೀರಿ. ನಿಮ್ಮ ಪಾಲು ಏನ್ ಬೇಕು? ನೆಲೆ ಎನ್ನುವುದು ಬೇಕು.
ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದೆ ಹೋದಂತಾದ್ರೆ ಬದುಕುವುದಕ್ಕೆ ಅವಕಾಶ.
ಅಲ್ಲಿ ನಿಂತಾದ್ರೆ ಏನ್ ಮಾಡ್ತೀಯ ನೀನು?
ರುಂಡವನ್ನೇ ಚೆಂಡಾಡಿ
ಅಗತ್ಯ ಇಲ್ಲ ಇಲ್ಲ. ಮಾತೆ ಆಜ್ಞೆಯಂತೆ ಧರ್ಮವನ್ನು ಉಳಿಸಿಕೊಂಡು ಅಧರ್ಮವನ್ನು ಖಂಡಿಸುವುದಕ್ಕಾಗಿ ಹೊರಟು ನಾವಾಗಿದ್ದೇವೆ. ನಿಮ್ಮ ಪಾಲು ನೆಲೆ ಎನ್ನುವುದು ಬೇಕಾ? ಕಾರಣ ಇಲ್ಲವೇ ಇಲ್ಲ. ನಿರ್ಧಾರ ಬೇಕು, ಅವಕಾಶ ಬೇಕು. ಅವಕಾಶವನ್ನು ಹೇಳಿಕೊಡುವರಿದ್ದಾರೆ. ಮತ್ತೊಬ್ಬ ವ್ಯಕ್ತಿ ಇದ್ದಾನೆ, ಯಾರು ಗೊತ್ತಾ?
ಭೂತರಾಯ, ನೀವು ನಿಮ್ಮದಾದ ಸ್ಥಳವನ್ನು ಬಿಟ್ಟು ಇನ್ನೊಂದು ಸ್ಥಳಕ್ಕೆ ನೀವು ಆಯ್ಕೆ ಮಾಡಿಕೊಂಡಿದ್ದೀರಿ. ಜೊತೆಯಲ್ಲಿ ಪಾದಾರ್ಪಣೆ ಮಾಡೋದಕ್ಕೆ ಮುಂದಾಗುತ್ತಾ ಇದ್ದೀರಿ. ಈ ಕ್ಷೇತ್ರವನ್ನು ಕಾಪಾಡಿಕೊಂಡು ಬಂದವರು ಯಾರಿದ್ದಾರೆ ಎಂಬ ಅರಿವು ನಿಮ್ಮ ಪಾಲಿಗಿಲ್ಲ. ಏಕಾಏಕಿಯಾಗಿ ಪ್ರವೇಶ ಮಾಡ್ತಿದ್ದರಂತಾದ್ರೆ ನೀವು ಒಂದು ಮಹತ್ವವಾದಂತ ಕಾರ್ಯ ನಿಮ್ಮಲ್ಲಿ ಅಡಕವಾಗಿದೆ ಅಲ್ವಾ? ಆ ಕಾರ್ಯ ಸಾಧನೆ ಆಗಬೇಕಂತ ಆದ್ರೆ ಮೊದಲು ನಮ್ಮಲ್ಲಿ ಚರ್ಚೆ ಮಾಡಬೇಕು. ಅದರಲ್ಲಿ ನಾವು ನೀವು ಅದರಲ್ಲಿ ಉನ್ನತಿಯಾದದ್ದೇ ಹೋದಂತಾದ್ರೆ, ನೀವು ಹೋಗುವಂತ ಮಾರ್ಗ ಸರಿದಿದ್ದ ಹೋದಂತಾದ್ರೆ ಅವಕಾಶ ನೀವು ಕೇಳುವುದಲ್ಲ, ಅವಕಾಶ ನಾನೇ ಕಲ್ಪಿಸಿ ಕೊಡ್ತೇನೆ. ಅದು ಹೇಗೆ ಬಲ್ಲೆಯ? ಮಾಡುವಂತ ದೂರದಲ್ಲಿ ನೀವು ನಾವು ಅದರಲ್ಲಿ ಉಳಿದದ್ದೇ ಹೋದಂತಾದ್ರೆ, ಜೊತೆಯಲ್ಲಿ ಸರಿಸಮಾನವಾಗಿ ಉಳಿದದ್ದೇ ಹೋದಂತಾದ್ರೆ ಆ ಸ್ಥಳ ನಾ ಕಲ್ಪಿಸಿ ಕೊಡ್ತೇನೆ.
ಅಲ್ಲಿವರೆಗೆ
ಯುದ್ಧವೋ ಹೇಳದ ಮಾತು ಕೇಳುವುದು ಯೋಚನೆ ಮಾಡಕು.
ನಿರ್ಣಯ ನಮ್ಮದು.
ಹಾ,
ಈಗಾಗಲೇ ಸ್ಥಳ ನಮಗೆ ಬೇಕೆಂಬ ಕಾರಣಕ್ಕಾಗಿ ಬಂದವರು ಹಾಗೆ ಬಿಡುವುದಿಲ್ಲ.
ಜಯ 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 ಜಯ.
ಮಕ್ಕಳೇ,
ಪವಿತ್ರ ಪಾದಕ್ಕೆ ಮೊದಲಾಗಿ ವಂದಿಸಿಕೊಳ್ತಾ ಇದ್ದೇವೆ ತಾಯಿ.
ಶುಭವಾಗಲಿ ಅಂತ ಹೇಳಿ.
ನಾವು ನಮ್ಮಿಂದ ಅಪರಾಧವಾಗಿ ಹೋಯಿತು ತಾಯಿ, ಅದನ್ನು ಮನ್ನಿಸಬೇಕು ತಾಯಿ.
ಫೋಟೋ ಫೋಟೋ ತೆಗಿ ಒಂದೆರಡು.
ಹಾ
ನೀವೇ ಕಲ್ಪಿಸಿಕೊಟ್ಟಂತ ಈ ಸ್ಥಳ ಕಾದುಕೊಂಡು ಬರುತ್ತಿರುವಂತಹ ಸಂದರ್ಭದಲ್ಲಿ
ಚೆನ್ನಾಗಿ ಚೆನ್ನಾಗಿ ತೆಗಿ. ಅಡ್ಡ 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 ಅಡ್ಡ. ಹಾಂ,
ಹಾ
ಅಪರಿಚಿತ ವ್ಯಕ್ತಿಗಳ ಆಗಮನ ಆಯಿತು. ನಾವೇ ಹೋಗಿ ಪ್ರಶ್ನೆ ಮಾಡಿದವರಾಗಿದ್ದೇವೆ.
ಹಾ
ತೆಗಿ ತೆಗಿ ತೆಗಿ, ಪಕ್ಕ ತೆಗಿ.
ಉದ್ದಟತನದಿಂದ ಮಾತಿಂದ ವರ್ತಿಸಿದಂತ ಕಾರಣಕ್ಕಾಗಿ ನಮ್ಮೀರ್ವರಲ್ಲಿ ಹೊಡೆದಾಟಕ್ಕೆ ಪ್ರಾರಂಭವಾದದ್ದು.
ಹಾಂ, ತೆಗಿ ತೆಗಿ ತೆಗಿ.
ಹಾ
ಇದರಿಂದ ನಮ್ಮ ಪಾಲಿಗೆ ಸೋಲು ಗೆಲುವು ನಿರ್ಣಯ ಆಗಲಿಲ್ಲ ತಾಯಿ.
ಹಾ
ಅಷ್ಟೊತ್ತಿಗೆ ನಿನ್ನ ಆಗಮನ ಆಯಿತು. ಧನ್ಯರಾದೆವು ತಾಯಿ.
ಹಾ
ನಮ್ಮಿಂದ ಅಪರಾಧವಾದದ್ದೇ ಹೌದು ಕ್ಷಮೆ ಯಾಚಿಸ್ತಾ ಇದ್ದೇವೆ, ನಮ್ಮನ್ನು ಮನ್ನಿಸಿ ತಾಯಿ.
ಒಂದು ಎರಡು ಮೂರು ದೇವಿದೆಲ್ಲ ಸಿಂಗಲ್ ತೆಗಿ.
ಇರಲಿ, ಎದ್ದೇಳಿ ಮಕ್ಕಳೇ. ಮಕ್ಕಳೇ, ನೀವು ಎಷ್ಟೇ ಹೋರಾಟವನ್ನು
ಅಮ್ಮ,
ಹಾಂ, ಈಗ ತೆಗಿ,
ಕೊಟ್ಟರೆ ನಿಮ್ಮ ಪಾಲಿಗೆ ಜಯ ಮಾಡಲಿಕ್ಕೆ ಅಸಾಧ್ಯವಾಗುತ್ತದೆ.
ಹಾ. ಕಾರಣ
ಕಾರಣ, ನೀವೆಲ್ಲರೂ ಶಕ್ತಿ ಸಂಭೂತರಿದ್ದೀರಿ.
ಏ?
ಹಾಗಾಗಿ ಸಂಗ್ರಾಮವನ್ನು ನಿಲ್ಲಿಸಬೇಕು, ಜೊತೆಯಲ್ಲಿ ಸಂಬಂಧವನ್ನು ಬೆಳೆಸಿಕೊಳ್ಬೇಕು.
ಯಾವ ರೀತಿ ಅಂತ?
ಅದು ಯಾವ ರೀತಿ ಬಲ್ಲಿರ?
ಯಾವ ರೀತಿ ಅಮ್ಮ?
ನಾನು ಮುಂದಕ್ಕೆ ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಎಲ್ಲಿ ನಾನು ನೆಲೆಯಾಗಿ ನಿಲ್ಲುತ್ತೇನೋ ಅಲ್ಲಿ ನಿಮಗೆಲ್ಲರಿಗೊಂದೊಂದು ಸ್ಥಳವನ್ನು ನಾನು ಕಲ್ಪಿಸಿಕೊಡ್ತೇನೆ. ಆ ಕಾಲವನ್ನು ನೀವು ಕಾದುಕೊಂಡಿರಬೇಕು ಮಕ್ಕಳೇ.
ಜಯ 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 ಜಯ.